ನಮಸ್ಕಾರ ವೀಕ್ಷಕರೇ, ಯುಟಿವಿ ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
Shivanand Yadahalli, K R S ಪಟ್ಟಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ನಾವು ವಿಜಯಪುರ ಜಿಲ್ಲೆಯ ಎಸ್ ಪಿ ಆಫೀಸ್ ಮುಂದ್ಗಡೆ ಬಂದಿದ್ದೀವಿ. ಎಸ್ ಪಿ ಆಫೀಸರ್ಗೆ ನಾನು ಇವಾಗ ಒಂದು ಮನವಿಯನ್ನು ಕೊಟ್ಟಿದ್ದೇನೆ. ಯಾಕಂದರೆ ವಿಜಯಪುರ ಜಿಲ್ಲೆಯಲ್ಲಿ ಮೂರು ಸುಮ ಮೂರು ಸಾವಿರ ಹತ್ತತ್ರ ಮೂರು ಸಾವಿರ ಪೊಲೀಸ್ ಅಧಿಕಾರಿಗಳು ಕೆಲಸವನ್ನು ಮಾಡ್ತಿದ್ದಾರೆ. ಹಗಲು ರಾತ್ರಿ ಅನ್ನದೇ ಶ್ರಮವಹಿಸಿ ಸಾಕಷ್ಟು ಜನ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಪೊಲೀಸ್ ಅಧಿಕಾರಿಗಳಿಗೆ ನಾನು ಸಲ್ಯೂಟ್ ಮಾಡ್ತಿದ್ದೀನಿ. ಅದ್ರ ಮಧ್ಯದಲ್ಲಿ ಈ ಮೂರು ಸಾವಿರ ಪೊಲೀಸರ ಒಳಗಡೆನೆ ಮಧ್ಯದಲ್ಲಿ ಏನಪ್ಪಾ ಅಂದ್ರೆ ಒಂದಿಷ್ಟು ಜನ ಇರ್ತಾರೆ, ಒಂದು ಐವತ್ತು ಅರವತ್ತು ಜನ ಏನಪ್ಪಾ ಅಂದ್ರೆ ಬೇರೆ ತರಕ್ಕೆ ವಿಚಾರಗಳು ಮಾಡುವಂಥ ವ್ಯಕ್ತಿಗಳು ಇರ್ತಾರೆ. ಹಾಗಾಗಿ ನಾನು ಇವತ್ತು ಏನು ಒಂದು ವಿಷಯವನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ, ಇದು ನಾನು ಏನು ಮಾಹಿತಿ ಸಂಗ್ರಹಿಸಿದ ಪ್ರಕಾರ ಇವತ್ತು ಅವರಿಗೆ ಕೊಟ್ಟಂತ ವರ್ಗಾವಣೆಯಲ್ಲಿ ನಡೆದಂಥ ಏನು ಅಕ್ರಮಗಳು ಏನಿದಾವೆ, ಇಲ್ಲಿ ಇಲ್ಲಿ ಆಗ್ತಕ್ಕಂಥ ವರ್ಗಾವಣೆ ಅಕ್ರಮಗಳನ್ನು ನಾನು ತಿಳಿಸ್ಬೇಕಾಗಿದೆ. ಇಲ್ಲಿ ಏನಾಗ್ತಿದೆ ಅಂದ್ರೆ ಸಾಮಾನ್ಯ ಏನು ತಳಹಂತದ ಪೊಲೀಸ್ ಅಧಿಕಾರಿಗಳು ಯಾರು ಏನು ಎಲ್ಲ ತಿಂಗಳ ತಿಂಗಳ ಮಂತ್ಲಿ ತಂದು ಕೊಡ್ತಾನೆ, ಮಟ್ಕ ಆಗಲಿ ಇಸ್ಪೇಟ್ ಆಗಲಿ ಸುಡ್ಗಾಡ್ ನೂರೆಂಟದ ದಂಧಗಳು, ಅವೆಲ್ಲ ದಂಧಗಳಿಗೆ ಬೆಂಬಲವನ್ನು ಕೊಡ್ತಕ್ಕಂಥ ವ್ಯಕ್ತಿಗಳನ್ನು ಯಾವ ಸ್ಟೇಷನ್ ಬೇಕೋ ಅದೇ ಸ್ಟೇಷನ್ದಾಗ ಇಡ್ತಾರೆ, ಬೇರೆದವ್ರನ್ನ ಮಾತ್ರ ಎಲ್ಲೆಂದರಲ್ಲಿ ವರ್ಗಾವಣೆ ಮಾಡ್ತಾರೆ. ನಿಮ್ಗೆ ಒಂದು ವಿಷಯ ನಾನು ತಿಳಿಸ್ತೀನಿ ಇಲ್ಲಿ, ದಯವಿಟ್ಟು ಮುಂದೆ ಮುಂದೆ ಬರ್ರಿ ಇವ್ರೆ, ಮುಂದೆ ಬರ್ರಿ. ಇದು ಸರ್ಕಾರನೇ ಹೌದಾ, ಪ್ರಧಾನ ಕಾರ್ಯಾಲಯ ಪೊಲೀಸ್ ಇಲಾಖೆ ಒಂದು ಆದೇಶ ಪತ್ರವನ್ನು ಹೊರಡಿಸುತ್ತೆ. ಏನಂತ ಹೊರಡಿಸುತ್ತೆ ನೋಡ್ರಿ, ಇಲ್ಲೇನಿದೆ ನಾನು ನಿಮಗೆ ತೋರಿಸ್ತೀನಿ. ಐದು ವರ್ಷಗಳ ಐದು ವರ್ಷ ಒಂದೇ ಸ್ಥಳದಲ್ಲಿ ಸೇವೆ ಸಲ್ಲಿಸಿದಂತಹ ಸಿಬ್ಬಂದಿಯವರನ್ನ ವರ್ಗಾವಣೆ ಮಾಡುವ ಕುರಿತು ಅಂತಂದು ಹೇಳಿ ಸರ್ಕಾರ ಈ ಸುತ್ತೋಲೆಯನ್ನ ಹೊರಡಿಸುತ್ತೆ. ಪೊಲೀಸ್ ಪ್ರಧಾನ ಕಚೇರಿ ಜ್ಞಾಪನಾ ಸಂಖ್ಯೆ ಎಚ್ ಆರ್ ಎಂ ಅದ ಟೂ ಬಾರ್ ಟೂ ಇದೆ ಅದ ಏಯ್ಟೀನ್ ಟ್ವೆಂಟಿ ಟ್ವೆಂಟಿ ಫೋರ್. ಇದು ಏನಪ್ಪಾ ಅಂದ್ರೆ ಸರ್ಕಾರನೇ ಹೊರಡಿಸುತ್ತೆ. ಏನಂದ್ರೆ ಐದು ವರ್ಷ ಯಾರು ಸೇವೆಯನ್ನು ಸಲ್ಲಿಸಿದ್ರಿ ಅವ್ರನ್ನ ಅವ್ರ ಸೇವೆ ಮತ್ತೆ ಬೇರೆ ಠಾಣೆಗೆ ವರ್ಗಾವಣೆ ಮಾಡ್ರಿ, ಅಲ್ಲಿ ಒಳ್ಳೆ ಸೇವೆಯನ್ನು ಕೊಡ್ಲಿ ಅಂತ ಹೇಳಿ ಸರ್ಕಾರ ಒಂದು ಆದೇಶ ಪತ್ರವನ್ನ ಕೊಡ್ತೈತಿ. ಅದರ ಅನ್ವಯವಾಗಿ ಇದೇ ಪೊಲೀಸ್ ಇಲಾಖೆ, ಬಿಜಾಪುರ ಪೊಲೀಸ್ ಇಲಾಖೆ ಏನ್ ಮಾಡ್ತೈತೆ ಅಂದ್ರೆ, ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ, ವರ್ಗಾವಣೆಯನ್ನ ಮಾಡ್ತೈತಿ. ಐದೈದು ವರ್ಷ ಯಾರು ಮಾಡ್ತಾರೆ ಅಂತ ಹೇಳಿ ಐದು ವರ್ಷಗಳ ಕಾಲ ಇಲ್ಲೇ ಒಂದೇ ಠಾಣೆ ಮಾಡಿದಂತ ಯಾರ್ಯಾರಿದ್ದಾರೆ ಅವ್ರನ್ನ ಬೇರೆ ಠಾಣೆಗೆ ಕಳಿಸ್ಬೇಕು ಅಂತ ಹೇಳ್ಕಂಡೆ ವರ್ಗಾವಣೆಯನ್ನ ಮಾಡ್ತೈತಿ. ಅದರ ಪ್ರಕಾರ ನಲವತ್ನಾಲ್ಕು ಜನರನ್ನ ವರ್ಗಾವಣೆಯನ್ನ ಮಾಡ್ತಾರೆ. ಆದ್ರೆ ಒಂದು ವಿಷಯ ಹೇಳ್ತೀನಿ ನಾನು, ಸಾಕಷ್ಟು ಭ್ರಷ್ಟಾಚಾರದಲ್ಲಿ ತೊಡಗಿರುವಂತ ಬಹಳಷ್ಟು ಕರಪ್ಷನ್ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಾನೆ. ಒಬ್ಬ ಅಂದ್ರೆ ಸಾಕಷ್ಟು ಇದ್ದಾನೆ, ಸಾಕಷ್ಟು ಜನ ಇದ್ದಾರೆ ಅದರಲ್ಲಿ ಈತ ಪ್ರಮುಖವಾಗಿ ನಮ್ಮ ಕಣ್ಣಿಗಿರೋದಂತ ಹೌದಾ?
ಇವ್ರು ಅದ್ ಅದರಲ್ಲಿ ಒಂದು
ಹಾ ಹಾ ಈತಲ್ಲಿ ಈತ ಒಬ್ಬ ದೊಡ್ಡ ತಿಮಿಂಗಿಲೇನು ಅಶೋಕ್ ಮೆಂಚನಾಳ ಮತ್ತು ಈತ ಒಬ್ಬ ಇದ್ದಾನೆ. ಅವನ ಜೊತೆಯಲ್ಲಿ ಈತ ಒಬ್ಬ ಆದ್ರೆ ಡಿ ಎಲ್ ಚಿಗದೂಳಿ ಅಂತೇಳಿ, ಡಿ ಎಲ್ ಚಿಗದೂಳಿ ಅಂತ ಹೇಳಿ ಈತ ಆರಂಭದಲ್ಲಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ, ಇದೇ ವಿಜಯಪುರ ಜಿಲ್ಲೆಯ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಏನಪ್ಪಾ ಅಂದ್ರೆ ಕರ್ತವ್ಯಕ್ಕೆ ನಿಯೋಜನೆಗೊಳ್ತಾನೆ. ಓಡಿ ಮೇಲೆ ಏನಪ್ಪಾ ಅಂದ್ರೆ ಆತ ಏನ್ ಮಾಡ್ತಾನೆ ಅಂದ್ರೆ ಗ್ರಾಮೀಣ ಪೊಲೀಸ್ ಸ್ಟೇಷನ್ಗೆ ಹಾಕೊಳ್ತಾನೆ. ಓಡಿ ಅಂದ್ರೆ ಗೊತ್ತಿರ್ತದಲ್ಲ, ಅಲ್ಲಿ ಅಲ್ಲಿ ಆ ಓಡಿ ಮ್ಯಾಗ ಅಲ್ಲಿ ಹೋಗೋದು ಗ್ರಾಮೀಣ ಪೊಲೀಸ್ ಸ್ಟೇಷನ್ ಮಾತ್ರ ಬೇಕು ಅವ್ರಿಗೆ. ಅಲ್ಲೇ ಏನಪ್ಪ ಅಂದ್ರೆ ಯಾರ್ದು ಇನ್ಸ್ಪೆಕ್ಟರ್ ಆರ್ಡರ್ ಹಿಡ್ಕೊಂಡ್ ಬರೋದು, ಕಿಶೆದಾಗ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಹಾಕೊಳ್ಳೋದು, ಬಿಡೋದು, ಕಳ್ಸೋದು, ಮಾಡೋದು, ಕಳ್ಳ ವ್ಯವಹಾರ ಕಂಡಪ್ ನಡೀತಾವಲ್ಲಿ. ಹೌದಾ?
ಜಾಸ್ತಿ ಲಾಭ ಅಲ್ಲೇ ಅಲ್ಲ.
ಜಾಸ್ತಿ ಲಾಭ ಲಾಭ ಇರುವಂಥ ತಾನೆ. ಓಡಿ ಮೇಲೆ ಆರು ವರ್ಷ ಏನಪ್ಪ ಅಲ್ಲಿ ಕೆಲಸವನ್ನ ಮಾಡ್ತಾನ. ಅದಾದ್ಮೇಲೆ ನಿಮ್ಗೆ ತೋರಿಸ್ತೀನಿ, ಆತಂದೆ ತೋರಿಸ್ತೀನಿ. ಅಲ್ಲಿ ಆರು ವರ್ಷ ಮಾಡಿದ್ಮೇಲೆ ಸರ್ಕಾರ ಒಂದು ಆದೇಶ ಪತ್ರ ಹೊರಡಿಸತಿ. ಆದೇಶ ಪತ್ರದಲ್ಲಿ ಯಾದಂತೆ ಕ್ರಮ ಸಂಖ್ಯೆ ಮೂವತ್ತಿದೆ ಆತಂದೆ ತೋರಿಸ್ ನಾನು. ಹಾ, ಸಮೀಪ ತೊಂಬರಪ್ಪ, ನನ್ನ ರೌಂಡ್ ಮಾಡ್ಬೇಕಾಯ್ತು. ಡಿ ಎಲ್ ಚಿಗದೋಳಿ ಅಂತ ಹೇಳಿ, D L Chigadoli C P C ಹದಿನಾರು ಐವತ್ತಾರು ಸಂಚಾರಿ ಪಿ ಎಸ್ ನಿಂದ ಸಂಚಾರಿ ಪಿ ಎಸ್ ನಿಂದ ಆತನನ್ನ ಗುಣದಾಳ್ ಪಿ ಎಸ್ಗೆ ಒಂದು ಪರ ಅದ ಹೌದಾ ಗುಣದಾಳ್ ಒ ಪಿಗೆ ವರ್ಗಾವಣೆಗೊಳಿಸಿ. ಸಂಚಾರಿ ಪೊಲೀಸ್ ಠಾಣೆಯಿಂದ ಆತ ಮಾಡಿದ್ದೇನಪ್ಪ, ಗ್ರಾಮೀಣ ಪೊಲೀಸ್ ಆರು ವರ್ಷ ಮಾಡ್ಯಾನ. ಆತನನ್ನ ಮತ್ತೇನ್ ಮಾಡ್ತೈತೆ ಅಂದ್ರೆ ಸರ್ಕಾರ ಆದೇಶ, ನೀನು ಆಲ್ರೆಡಿ ಐದು ವರ್ಷ ಮಾಡಿದ್ಯಪ್ಪ, ನೀನು ಗುಣದಾಳಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಂತಂದು ವರ್ಗಾವಣೆಗೊಳಿಸತಿ. ಆತ ಹೋಗಿ ಏನಪ್ಪ ಅಂದ್ರೆ ವಾರ ಹದಿನೈದು ದಿನ ಆಗುದಿಲ್ಲ, ಮತ್ತ ಪ್ರಭಾವಿ ರಾಜಕಾರಣಿಗಳು ಅವ್ರಿಗೆ ಇವ್ರಿಗೆ ಏನೇನು ಬೇಕೋ ಏನೋ ಬಾಯಾಗ ತುರುಕಿ ಮಾಡಿ ಅದು ಮಾಡಿ ಮತ್ತೇನಪ್ಪ ಅಂದ್ರೆ ಆತ ಹೊಳ್ಳಿಯಲ್ಲಿ ಬಂದಿದ್ದಾನೆ, ಮತ್ತೆ ಅಲ್ಲೇ ಅದೇ ಗ್ರಾಮೀಣ ಪೊಲೀಸ್ ಸ್ಟೇಷನ್ಗೆ. ಯಾರು ಪ್ರಾಮಾಣಿಕವಾಗಿ ಪೊಲೀಸರಿದ್ದಾರೆ ಆ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳನ್ನ ವರ್ಗಾವಣೆಯನ್ನ ಮಾಡಿ ಮಾಡಿದ್ದಾರೆ. ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳು ಎಲ್ಲಿ ಕಳ್ಸ್ತಾರಲ್ಲ ಕೆಲಸ ಮಾಡೋಕೆ ಪಾಪವು. ಯಾಕಂದ್ರೆ ಅವ್ರಿಗೇನೋ ಸ್ವಲ್ಪ ಬಾಯಿ ಬಾಯಿ ಸತ್ತಿ ಇರ್ತಾವ, ಅಂಜಿಕೆ ಇರ್ತೈತಿ, ಕಳವು ಮಾಡಬಾರದು ತಿನ್ಬಾರತ್ತೆ. ಇನ್ನು ಇಂಥವ್ರು ಮೂರು ಬಿಟ್ಟವ್ರು ಇರ್ತಾರಲ್ಲ, ಮೂರು ಬಿಟ್ಟರೆ ಜನರನ್ನ ಹೊಳ್ಳಿ ಅದೇ ಗ್ರಾಮೀಣ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾನೆ. ಸರ್ಕಾರ ಸುತ್ತೋಲೆ ಏನಪ್ಪ ಅಂದ್ರೆ ನೀವು ಉಲ್ಲಂಘನೆ ಮಾಡಿ ಆರು ವರ್ಷ ಮತ್ತೆ ಉಡಿ ಮ್ಯಾಗ ಅಲ್ಲೇ ಅದನ್ನ ಮತ್ತೆ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಹಾಕೊಂಬಂದಾನಂದ್ರೆ ಎಷ್ಟು ಪ್ರಭಾವ ಇರ್ಬೋದು, ಎಷ್ಟು ಅವನಿಂದ ಇನ್ಕಮ್ ಇರ್ಬೋದು. ಅದು ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ ಆತ ಅಲ್ಲೇ ಕೆಲಸ ಮಾಡ್ತಾನೆ ಅನ್ನೋಕೆ ನಿಮ್ಗೆ ಸಾಕ್ಷಿಯನ್ನು ಕೊಡ್ತೀನಿ ನಾನು. ಆತನ ಅಟೆಂಡೆನ್ಸ್ ಅಟೆಂಡೆನ್ಸ್ ಪುಸ್ತಕ ಇದೆ, ಇಲ್ಲಿ ತಗೊಳ್ರಪ್ಪ. ಈತ ಅಟೆಂಡೆನ್ಸ್ ಅಟೆಂಡೆನ್ಸ್ ಪುಸ್ತಕನ ತೋರಿಸ್ತೀನಿ ನಿಮಗೆ. ಆತನನ್ನು ನಿಯೋಜನೆಗೊಳಿಸ್ತೈತಿ. ಅರವತ್ತು ಐವತ್ತಾರು ಇದೆ, ಅರವತ್ತು ಐವತ್ತಾರು ಆತ ಆತನ ಸಿ ಪಿ ಸಿ ನಂಬರ್, ಹೌದಾ, ಬ್ಯಾಡ್ಜ್ ನಂಬರ್. ಒಂದು ಒಂದು ಸ್ಟೇಷನ್ಗೆ ಓಡಿಯಾಗಿ ಹೋಗ್ತಾನೆ, ಹೋಗಿ ಅಲ್ಲಿ ಆರು ವರ್ಷ ಮಾಡಿ ಮತ್ತೆ ವರ್ಗಾವಣೆ ಆದ್ರೂ ಮತ್ತೆ ಅಲ್ಲೇ ಬಂದು ಕೆಲಸ ಮಾಡ್ತಾನೆ. ಎಷ್ಟು ಅಲ್ಲಿ ಲಾಭ ಇದ್ದಿರ್ಬೇಕು ಇವನಿಗೆ, ಹಾ ಎಷ್ಟು ಲಾಭ ಇದ್ದಿರ್ಬೇಕು. ಮತ್ತೆ ಯಾಕೆ ವಿಚಾರವನ್ನು ಹೇಳ್ತೀನಿ ಅಂದ್ರೆ ಆತನನ್ನ
ಅಷ್ಟು ಲಾಭ ಇದ್ದಲ್ಲಿ ಅವ ಬಿಟ್ಟು ಹೋಗಲ್ಲಾಗ್ಯಾನ ಸರ್.
ಆತನನ್ನು ಯಾವುದಕ್ಕೆ ನೀವು ನಿಯೋಜನೆಗೊಳಿಸ್ತಾರ ಅಂದ್ರೆ ಕೋರ್ಟ್ ಕೆಲ ಕರ್ತವ್ಯಕ್ಕೆ ಐತಿದೆ. ಆತ ಹೆವಿ ಕರಪ್ಷನ್ ಇರ್ತಕ್ಕಂಥ ಪರ್ಸನ್, ಆತನನ್ನು ಕೋರ್ಟ್ಗೆ ಮಾಡಿದ್ರೆ ಕಡತಗಳಲ್ಲಿ ದಾಖಲಾತಿಗಳು ಒಬ್ಬ ಒಬ್ಬ ಏನು ಒಬ್ಬ ಆರೋಪಿಗಾದರೂ ಶಿಕ್ಷೆ ಆಗ್ತೈತೆ. ಆರೋಪಿಗಳಿಗೆ ಒಬ್ಬರು ಏನಪ್ಪ ಅಂದ್ರೆ ಕಡತಗಳೇ ಮಾಯ ಆಗ್ತಾವ, ಕಡತ ತಿದ್ದುಪಡಿ ಆಗ್ತಿರ್ತಾವ. ಕೋರ್ಟ್ ಕೆಲಸಕ್ಕೆ ಏನಪ್ಪಾ ಅಂದ್ರೆ ಡಿ ಎಲ್ ಚಿಗದೋಳಿ ಅವರನ್ನ ನೇಮಕ ಮಾಡ್ತಾರೆ. ಯಾಕೆ ಕೋರ್ಟ್ ಕೆಲಸಕ್ಕೆ ಮಾಡ್ತಾರಂದ್ರ ನಾನು ಸುಮ್ಮನೆ ಸಾಮ ನಾನು ನಾರ್ಮಲ್ ಹೇಳ್ತೀನಿ. ಮೋಟಾರ್ ವೆಹಿಕಲ್ ಆಕ್ಟ್ ಅಲ್ಲಿ ಒನ್ ಏಯ್ಟಿ ಫೈವ್ ಅಡಿಯಲ್ಲಿ ಡಿ ಡಿ ಕೇಸನ್ನು ಹಾಕ್ತಾರೆ. ಡಿ ಡಿ ಕೇಸ್ ಅಂದ್ರೆ ಡ್ರಿಂಕ್ ಅಂಡ್ ಡ್ರೈವ್ ಕೇಸ್ ಹಾಕುವಾಗ ಆತ ಹತ್ತು ಸಾವಿರ ಫೈನ್ ಇತ್ತಂದ್ರೆ ಅಲ್ಲಿ ಕೋರ್ಟ್ಗೆ ಹೋಗಿ ಇವ ಕಟ್ಟಿ ಬರೋದ್ರಾಗ ಹೊಳ್ಳಿ ಇವ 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 ತೋಳ್ದೆ ಅಂದ್ರೆ ಹನ್ನೊಂದು ಹನ್ನೆರಡು ಸಾವಿರ ತಗೋತಾನ ಕಳ್ಳ. ಒಬ್ನಿಂದ ಹನ್ನೆರಡು ಸಾವಿರ ತೊಗೊಂಡ್ರೆ ಎರಡು ಸಾವಿರ ರೂಪಾಯಿ ಇವನಿಗೆ ಲಂಚ. ಎರಡು ಸಾವಿರ ರೂಪಾಯಿ ಈತನಿಗೆ ಲಂಚ ರೂಪದಲ್ಲಿ ಬಂದ್ರೆ ಕನಿಷ್ಠ ದಿನಕ್ಕೆ ಹತ್ತರಿಂದ ಹದಿನೈದು ಜನ ಡಿ ಡಿ ಕೇಸ್ನವ್ರು ಇರ್ತಾರೆ ಒನ್ ಏಯ್ಟಿ ಫೈವ್ ಅಡಿಯಲ್ಲಿ.
ಎಷ್ಟಾಯ್ತು ನೀವೇ ಹೇಳಿದ್ದೆ, ಒಬ್ಬನಿಂದ ಎರಡು ಸಾವಿರ ಅಂದ್ರೆ ಎಷ್ಟಾಯ್ತು? ಹತ್ತು ಜನಕ್ಕೆ ಇಪ್ಪತ್ತು ಸಾವಿರ ಆಯ್ತು. ಯಾರಿಗೆ ಇಪ್ಪತ್ತು ಸಾವಿರ ಸಿಗ್ತೈತಿ? ಒಳಕೂತ ಎಸ್ ಪಿಗೆ ಸಿಗಲ್ಲ. ಹಾಂ, ಮತ್ತೆ ಅಂತ ಅಂತ ಹುದ್ದೆ ಬಿಡ್ತಾನ ಮಗ, ಅಂತ ಬಿಡ್ತಾನ.
ಅವ ಹೆಂಗ್ ಬಿಡ್ತಾನ ಸರ್?
ಒಳಕ್ಕೆ ದೊಡ್ಡ ದೊಡ್ಡ ಅಧಿಕಾರಿಗಳೇ ಸಿಗಲ್ಲ, ಮತ್ತೆ ಇವನಿಗೆ ಹಂಗೆ ಮತ್ತೆ ತಿಂದು ತಿಂದು ಮತ್ತು ಅದ ಕೊಬ್ಬಿರ್ತಾನ. ಇನ್ನು ಸಾಕಷ್ಟು ಫೈಲ್ಗಳನ್ನ ತಗೊಂಡು ಹೋಗೋದು ಮಾಡೋದು ಕೋರ್ಟಿಗೆ ಇರ್ತೈತಿ, ಎಲ್ಲ ಇವನ ಕೈಗೆಲ್ಲ ಕರ್ತ. ಒಬ್ಬ ಆರೋಪಿಗೆ ನ್ಯಾಯ ಏನಪ್ಪ ಕೊಡ್ಸೋಕ್ಕಾಗೋದಿಲ್ಲ. ದಯವಿಟ್ಟು ಮಾನ್ಯ ಏನು ಡಿ ಜಿ ಅವರು ಡಿಸ್ಟಿಕ್ ಏನಪ್ಪ ಅಂದ್ರೆ ಜುಡಿಷಿಯಲ್ ಡಿಪಾರ್ಟ್ಮೆಂಟ್ಗೂ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ, ಹಾಗೆ ಎಸ್ ಪಿ ಅವ್ರಿಗೆ ಕೇಳ್ತಾ ಇದ್ದೀನಿ. ನೀವು ಸರ್ಕಾರದ ಸುತ್ತೋಲೆ ಆಗಿದೆ, ಐದು ವರ್ಷ ಏನಪ್ಪ ಅಂದ್ರೆ ಆತ ಆಲ್ರೆಡಿ ಏನಪ್ಪ ಅಂದ್ರೆ ಓಡಿ ಮೇಲೆ ಕೆಲಸ ಮಾಡಿದಂಥ ಠಾಣೆಗೆ ಮತ್ತೆ ಐದು ವರ್ಷ ನೀವು ಅಲ್ಲಿ ಮತ್ತೆ ಅಲ್ಲಿ ಮಾಡಿದ್ರಿ, ಇದು ತಪ್ಪು. ಆತನಿಗೆ ಕೋರ್ಟ್ ಕೆಲಸವನ್ನು ಕೊಡಬೇಡ್ರಿ ದಯವಿಟ್ಟು. ಆತ ಬಹಳ ಹೆವಿ ಕರಪ್ಷನ್ ಇರ್ತಕ್ಕಂಥ ಪರ್ಸನ್ನು. ಈ ಕರಪ್ಷನ್ ಪೀಪಲ್ ಅನ್ನ ನೀವು, ನಾನು ಯಾಕೆಂದ್ರೆ ಇದು ದಾಖಲೆ ಸಮೇತವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮತ್ತೆ ನಾನು ಕೋರ್ಟಲ್ಲಿ ಇದನ್ನ ಒಂದು ಪಿ ಎಲ್ ಹಾಕೋಬೇಕು ಅಂತ ಹೇಳಿ ಈ ವಿಷಯವನ್ನ ತಮ್ಮ ಮುಂದೆ ತಂದೇನೆ. ಇಲ್ಲಿ ವಿಕಾಸ್ ಕುಮಾರ್ ಅವ್ರಿಗೆ ಏನಪ್ಪಾ ಅಂದ್ರೆ I G P, ಉತ್ತರ ವಲಯದ I G P ಅವರಿಗೆ ಒಂದು ಲೆಟರ್ ಅನ್ನ ಬರ್ದಿದ್ದೀವಿ ನಾವು. ಈ ಕುರಿತು ಏನಪ್ಪಾ ಉತ್ತರ ವಲಯದ I G P ಮತ್ತು ಡಿ ಜಿ ಪಿ ಬೆಂಗಳೂರು ಅವರಿಗೂ ಸತೆಗೆ ಒಂದು ಲೆಟರ್ ಅನ್ನ ಹಾಕಿದ್ದೀವಿ. ಯಾಕಂದ್ರೆ ಪ್ರಧಾನ ಕಾರ್ಯಾಲಯ ಪೊಲೀಸ್ ಇಲಾಖೆಯಿಂದ ಆಗ್ತಕ್ಕಂಥ ಈ ಒಂದು ಅವ್ಯವಸ್ಥೆಯನ್ನ ತಡೆಗಟ್ಟಬೇಕು. ಮತ್ತೆ ಆತ ಬಹಳ ಕರಪ್ಷನ್ ಇರ್ತಕ್ಕ ಡಿ ಎಲ್ ಚಿಕ್ಕದೋಳಿ ಬಹಳ ಕರಪ್ಷನ್ ಇರ್ತಕ್ಕಂಥ ಪರ್ಸನ್, ಅಷ್ಟು ಸುಲಭವಲ್ಲ. ಅಶೋಕ್ ಮಿಂಚನಾಳು ಮತ್ತು ಡಿ ಎಲ್ ಚಿಕ್ಕದೋಳಿ ಏನಪ್ಪಾ ಅಂದ್ರೆ ಇಡೀ ಬಿಜಾಪುರ ಜಿಲ್ಲೆಯ ಪೊಲೀಸ್ ಇಲಾಖೆಯಲ್ಲಿ ನುಂಗಲ ತಿಮಿಂಗಲಗಳವೆಲ್ಲ, ಮಸ್ತ್ ದುಡ್ಡು ಮಾಡ್ಕೊಂಡ ತಿಮಿಂಗಲಗಳು. ಏಷ್ಯಾಟಿಕೆ ವೇಶ್ಯಾವಾಟಿಕೆಯಿಂದ ದುಡ್ಡು ಬೇಕು ಇವರಿಗೆ, ಮಡ್ಕಾದವರಿಂದ ದುಡ್ಡು ಬೇಕು, ಮಾವಾದವರಿಂದ ಬೇಕು, ಉಸುಕಿನವರಿಂದ ಬೇಕು, ಎಲ್ಲ ಮಂತ್ಲಿ ಕಲೆಕ್ಟ್ ಮಾಡೋ ಮನುಷ್ಯರು ಇವರೇ.
ಬರೇ ಕಲೆಕ್ಟ್ ಮಾಡೋದ್ ಕೆಲಸ ಅಷ್ಟೇ ಸರ್.
ಮತ್ತೆ ಕಲೆಕ್ಟ್ ಮಾಡೋರ್ನ ಎಲ್ಲಿ ಬೇಕಾದಲ್ಲಿ ಅಲ್ಲೇ ಸ್ಟೇಷನ್ದಾಗ ಇಡ್ತೀರ ಅಂದ್ರೆ ಮತ್ತೆ ನೀವು ಬಲ ಮತ್ತೆ ಮಸ್ತ ಮತ್ತೆ ಹಾ. ಅದಕ್ಕಾಗಿ ನಾವು ಇದನ್ನು ಪ್ರಶ್ನಿಸಿ ಏನು ಗುಲ್ಬರ್ಗ ಹೈಕೋರ್ಟ್ ಪೀಠದಲ್ಲಿ ಇದನ್ನ ಒಂದು ಪ್ರಶ್ನೆ ಕೇಳಬೇಕು. ಮತ್ತು ಇವರು ನಾನು ಅವ್ರ ಸಮಯಾವಕಾಶ ಕೊಡ್ತಿದ್ದೀನಿ, ದಯವಿಟ್ಟು ಅವರನ್ನ ಏನೋ ಈಗಾಗಲೇ ನೀವು ತಪ್ಪಾಗಿ ತಪ್ಪಾಗಿ ಯಾರೋ ರಾಜಕಾರಣಿಗಳ ಏನು ನೀವು ಏನೋ ಅವ್ರಿಗೆ ಮನಸ್ಸೊತ್ತು ಅವ್ರ ಒತ್ತಾಯಕ್ಕೂ ಏನೋ ಹಾಕಿದಿರಿ, ಅದನ್ನು ಸರಿಪಡಿಸ್ಕೊಂಡ್ರೆ ಸರಿ. ಇಲ್ಲಾಂದ್ರೆ ನಮ್ಮ ನ್ಯಾಯಾಲಯ ಬಹಳಷ್ಟು ಏನಪ್ಪಾ ಅಂದ್ರೆ ಗೌರವತ್ವ ನ್ಯಾಯಾಲಯ ಇದೆ. ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ರೆ ಇವನ್ ಏನಪ್ಪಾ ಅಂದ್ರೆ ಎಸ್ ಪಿ ಸಾಹೇಬರು ನ್ಯಾಯಾಧೀಶರ ಮುಂದೆ ಅದನ್ನ ತಾವು ಇದು ನಾವು ಒಪ್ಪಿಸ್ಬೇಕಾಗ್ತದೆ. ಯಾಕಂದ್ರೆ ನೀವು ಅನ್ಯಾಯ ಅಕ್ರಮ ಮಾಡವ ತಿಂಗಳ ತಿಂಗಳ ಮಂತ್ಲಿ ತಂದು ಕೊಡೋವನಿಗೆ ಮಾಡೋವನಿಗೆ ನೀವು ಇಟ್ಕೊಂಡು ಕೂತ್ರೆ ಅಂದ್ರೆ ಇದು ಒಳ್ಳೆ ತರಕ ಬೆಳವಣಿಗೆಲ್ಲ. ದಯವಿಟ್ಟು ನಾನು ಏನು ಗೌರವಪೂರ್ವಕವಾಗಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಿದ್ದೀನಿ, ಏನು ಎಲ್ಲರಿಗೂ ಒಂದೇ ಒಂದೇ ನ್ಯಾಯ ಕೊಡ್ರಿ. ಪ್ರಾಮಾಣಿಕ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳನ್ನ ಎಲ್ಲಂದ್ರೆ ಅಲ್ಲಂದ್ರೆ ಒಗದು ಬಿಡುದು, ಯಾರು ಕಳ್ಳರು ಕದಿ ಬಿಡ್ತಾರ ಪಕ್ಕದಾಗ ಇಟ್ಟೋಕೊಳ್ಳೋದು, ಪಕ್ಕದಾಗ ಇರ್ಬೇಕು ಅವ್ನು, ಎಲ್ಲಿ ಹೋಗ್ಬಾರ್ದು ಅದ. ಹೀಗಾಗಿ ಇದಾಗಬಾರ್ದು ಅಂತಂದೆ ಅನ್ನುವಂಥ ವಿಚಾರವನ್ನು ತಮ್ಮ ಮುಂದೆ ತಿಳಿಸ್ತಾ ಈಗಾಗಲೇ ನನ್ನ ಮನವಿಯನ್ನು ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಮತ್ತೇನಪ್ಪ ಅಂದ್ರೆ ನೋಡೋಣ ಏನು ಪ್ರಕ್ರಿಯೆ ಆಗ್ತೈತೆ ನೋಡೋಣ. ಈ ಡಿ ಎಲ್ ಚಿಗದೋಳಿ ಏನಪ್ಪ ಅಂದ್ರೆ ಈಗ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಇದ್ದಾನೆ, ಅವನಲ್ಲಿ ಮಿಂಚನಾಳ್ ಒಬ್ಬ ಇದ್ದಾನೆ, ಅಶೋಕ್ ಮಿಂಚನಾಳ್, ಇಬ್ಬರು ತಗಲ ತಗಲಿದ್ದಾರೆ, ಭಾಳ ಕಳ್ಳ ಕಳ್ಳರು. ಆ ಹೀಗಾಗಿ ಯಾರಂದ್ರೆ ಏನಪ್ಪ ಅಂದ್ರೆ ಸುಳ್ಳು ಕೇಸುಗಳನ್ನು ಹಾಕೋದು, ಯಾರಾದರೂ ಅವ್ರು ಕಳು ಮಾಡೋ ವಿಷಯಗಳನ್ನ ಯಾರಾದರೂ ಬಹಿರಂಗ ಪಡಿಸ್ತಾ ಇದ್ರೆ ಅವ್ರ ಮ್ಯಾಗ ಏನು ಮಾಡೋದಂದ್ರೆ ಮೊದಲು ಕಳ್ತನ ಮಾಡೋದು ಎಲ್ಲ ಮಾಡೋದು, ನಂತರದಲ್ಲಿ ಏನಪ್ಪಾ ಅಂದ್ರೆ ಮೈ ಮ್ಯಾಗ ಬಂದ್ಮೇಲೆ
ಅಶೋಕ್ ಮಿಸ್ನಾಳ್ ಅವ್ರು ಹೈಟೆಕ್ ಅಮ್ಮದಲ್ ಸರ್, ಅವ್ರಿಗೆ ಪೊಲೀಸ್ ನೌಕರಿ ಹೆಂಗ್ ಬಂತು?
ಅಶೋಕ್ ಮಿಂಚನ ನೀವು ಚಿಗದೊಳಿ ಇದನ್ನು ಹೈಟ್ ಕಡಿಮೆ ಐತಿ. ಚಿಗದೊಳಿ ಏನಪ್ಪ ಗಿಡ್ಡ ಸರ್ಕಾರ ನೋಡೋಣ ನಾನು ಪೊಲೀಸ್ ಇಲಾಖೆಗೆ ನಾನೇ ಕೇಳ್ತಾ ಇದ್ದೀನಿ, ಅವ್ನ ಕಾರ್ಸಿನ ಅದು ನೋಡ್ರಿ, ಹೌದಾ ಅವ್ನ ಹೈಟೆಕ್ ಕಡಿಮೆ ಐತಿ, ಪೊಲೀಸ್ ಇಲಾಖೆ ಹೆಂಗೆ ಸೆಲೆಕ್ಟ್ ಮಾಡ್ತವೆ ಅನ್ಸುತ್ತೆ ಪುಣ್ಯಾತ್ಮ.
ಹಾ, ಅದೇ ಹೇಳ್ತೀನಲ್ಲ ಸರ್, ನನ್ಕಿಂತಾನು ಹೈಟ್ ಇಲ್ರಿ. ನನಗೆ ರನ್ನಿಂಗ್ ಒಳಗೆ ತೆಗ್ದಾರ ಸರ್, ಅವಾಗ ಹೈಟ್ ಇಲ್ಲ ಅಂತೇಳಿ ನನಗೆ
ಅಲ್ಲ ಅದೈತಿ ಇದೆ ಕಾನೂನಲ್ಲಿ ಏನಪ್ಪ ಆತನಿಗೆ ಇದೆ ಟಿಮ್ ಟಿಮ್ ಹೇಳಿದ್ದಾರೆ ನಮಗೆ ಜನ
ತೆಗ್ದಾರ. ಓಕೆ, ಬಟ್ ಅವ್ರಿಗೆ ಹೆಂಗ್ ತಗೊಂಡ್ರು?
ಜನ ಹೇಳಿದ್ದಾರೆ ಆತ ಏನೋ ಒಂಥರ ಟಿಮ್ ಟಿಮ್ ಕೊಟ್ಟು ಆಗಿದ್ದಾನೆ ಅಂತ ಹೇಳಿದಾರೆ. ಅವ್ರಿಗೆ ಅವ್ರಿಗೆ ಬಲ, ನಾವು ಯಾಕೆ ಅದನ್ನ ಪ್ರಶ್ನೆ ಮಾಡೋದು, ಅವ್ರು ಏನು ಕೊಟ್ಟಿದ್ದಾರೆ ಮಾಡಲಿ.
ಆಸ್ಟ್
ಯಾಕಂದ್ರೆ ಸಾಕ್ಷಿ ದಾಖಲೆಗಳು ನಾವು ಇಟ್ಕೊಂಡಿದ್ದೀವಿ. ಆತ ಈಗ ಅವಾಗಲೇ ಅಲ್ಲೇ ಕೆಲಸ ಮಾಡ್ತಿದ್ದಾನೆ, ನಾವು ಇದನ್ನ ಕೋರ್ಟಲ್ಲಿ ಪ್ರಶ್ನೆ ಮಾಡಬೇಕು, ಆತನ ಹೇಗೆ ಇವರು ಇಟ್ಕೊಂಡ್ರು, ಹಾಗಾದ್ರೆ ನೀವು ಬೇರೆ ಬೇರೆ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳು ಏಕೆ ವರ್ಗಾವಣೆ ಮಾಡ್ತೀರಿ ಅನ್ನೋ ವಿಚಾರ. ಹಾಗಾಗಿ ಇದನ್ನ ನಾನು ತಮ್ಮ ಏನು ಸಾರ್ವಜನಿಕ ಗಮನಕ್ಕೆ ಮತ್ತು ಪೊಲೀಸ್ ಇಲಾಖೆ ಗಮನಕ್ಕೆ ತರ್ತಾ ಇದ್ದೇನೆ. ಈ ಇಬ್ರು ಏನಪ್ಪ ಭಾಳ ಕರಪ್ಟ್ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳನ್ನ ಬರೀ ಅದೇ ಸ್ಟೇಷನ್ದಲ್ಲಿ ಯಾಕೆ ಇರ್ತಿದ್ರಿ ಹತ್ತು ವರ್ಷ ಹಿಡಿದು? ಅದೇ ಸ್ಟೇಷನ್ಗೆ ಯಾಕೆ ಇಟ್ರಿ ನೀವು? ಗ್ರಾಮೀಣ ಪೊಲೀಸ್ ಸ್ಟೇಷನ್ ಅಂದ್ರೆ ಭಾಳ ಫುಲ್ ರೊಕ್ಕ ಇರ್ತಕ್ಕಂಥದ್ದು ವಿಜಯಪುರದಾಗ. ರೊಕ್ಕ ಏನೋ ಬುಜು ಬುಜು ಅಂತದಲ್ಲಿ ಎಲ್ಲ ನೋಡ್ಬೇಕು ನೀವು, ಜಾತ್ರೆಗಿಂತ ಮಂದಿ ಸ್ಟೇಷನ್ ಮುಂದೆ ಫುಲ್ ಸಂಜೆ ಆಗಿದ್ರೆ ಕಿಶೆ ತುಂಬ್ಕೊಂಡಿರ್ತೈತಿ.
ಬಡವ್ರಿಗೆ ನೋಡಿ ಹಿಡ್ಕೊಂಡು ತರೋದು ಸರ, ಬರೇ ಕುಯ್ಸಾಕೊಂಡ್ ಬರೇ ಇಷ್ಟೇ.
ಹಾಂ, ಇದು ಇದೆ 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 ಅದಾಗುತ್ತೆ. ದಯವಿಟ್ಟು ಇದನ್ನ ಏನು ತಾವು ದಯವಿಟ್ಟು ಏನಪ್ಪ ಅಂದ್ರೆ ಗಮನಿಸಬೇಕು. ನಾನು ಈ ಲೆಟರ್ನ ಏನಪ್ಪ ಅಂದ್ರೆ ಸರ್ಕಾರದ ವ್ಯಾಪ್ತಿ ಗಮನಕ್ಕೂ ತರ್ತೀನಿ. ಮತ್ತೆ ನಾವು ಒಂದು ವಾರ ಹದಿನೈದು ದಿನ ಬಿಟ್ಟು ನೋಡಿಕೊಂಡು ಇದನ್ನ ಕೋರ್ಟಲ್ಲಿ ಪ್ರಶ್ನೆ ಮಾಡ್ತೀವಿ. ಒಂದು ಪಿ I L ಹಾಕೊಂಡು ಮಾಡಿ ಪ್ರಶ್ನೆ ಮಾಡಿಕೊಂಡು ಏನಾಗುತ್ತೆ ನೋಡೋಣ ಅಂತ ಅನ್ನೋ ವಿಚಾರ. ಇದು ಸಾರ್ವಜನಿಕ ಗಮನಕ್ಕೆ ಇರಲಿ ಮತ್ತು ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳಿಗೆ ಇದು ಗೌರವ ತರುವಂಥ ವಿಚಾರ. ಹಾಗಾಗಿ ಅವರು ಬೆಂಬಲಿಸ್ರಿ. ಹಾಗಾಗಿ ನಮ್ಮ ಏನು ಕೆ ಆರ್ ಎಸ್ ಪಕ್ಷದ ಎಲ್ಲ ವಿಚಾರಗಳನ್ನು ತಾವು ದಯವಿಟ್ಟು ಬೆಂಬಲಿಸ್ರಿ. ಏನು ಶೇರ್ ಮಾಡಿ ಹೆಚ್ಚೆಚ್ಚು ಒಳ್ಳೆ ಗುಣ ಒಳ್ಳೆ ಗುಣವನ್ನು ನಾಡಿನ ತುಂಬ ಹರಡೋಣ ಅಂತ ನಮಗೆಲ್ಲ ತಿಳಿಸ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಶರಣು ಶರಣಾರ್ಥಿ, ನಮಸ್ಕಾರ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।